ಎಲ್ರಿಗೂ ನಮಸ್ಕಾರ. ನಾವು ಬಂದಿರುವಂತದ್ದು ಬೀದರ್ ಕ್ಷೇತ್ರದ ದಕ್ಷಿಣದಲ್ಲಿರುವಂತಹ ನಾಗೋರ ಗ್ರಾಮದಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಶ್ರೀ ಕ್ಷೇತ್ರ ಸಾಧುಘಾಟ.
सोहळा पाहुनी डोळा, देह हा माऊली माऊली झाला, रंगी रंगला जीव दंगला.
ಶ್ರೀ ಕ್ಷೇತ್ರ ಸಾಧುಘಾಟದ ಹರಿನಾಮವೇ ಕಾಲ ಹರಿದರೂ ನಾಮ ಹರಿಯದು. ಪಾಂಡುರಂಗನ ಪಾದಸೇವೆಯಲ್ಲಿ ಸಿಕ್ಕ ಶಾಂತಿಗೆ ಬದಲಾವಣೆ ಎಂಬುದೇ ಇಲ್ಲ. ಹರೇ ಕೃಷ್ಣ ಹರೇ ವಿಠಲ.
ಸೊ ನೀವು ನೋಡುತ್ತಿರುವಂತಹದ್ದು ಶ್ರೀ ಕ್ಷೇತ್ರ ಸಾಧುಘಾಟ ಪಾಂಡ ಪಂಡರೀಪುರದ ಆ, ಅದ ಒಂದು ನೈಜ ಕಥೆಯ ಬಗ್ಗೆ ನಾವು ನಿಮಗೆ ತಿಳಿಸಲು ಹೊರಟಿದ್ದೇವೆ. ಆ, ನಾಗೋರಿನಿಂದ ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಶ್ರೀ ಕ್ಷೇತ್ರ ಸಾಧುಘಾಟ. ಇದಕ್ಕೆ ಸಾಧುಘಾಟ ಎಂದು ಹೆಸರು ಬರಲು ಅನೇಕ ಪುರಾತನ ಕಾಲದ ಇತಿಹಾಸವೇ ಇದೆ. ಬನ್ನಿ ನಮ್ಮ ಜೊತೆ ಇದರ ಬಗ್ಗೆ ತಿಳಿದುಕೊಳ್ಳೋಣ ಬರೋಣ.
ಈ ದೇವಸ್ಥಾನವು ಪೌರಾಣಿಕ ಅನನ್ಯವಾಗಿದ್ದು, ಸುಮಾರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಪವಿತ್ರ ಭಕ್ತ ಸಾಧು ಸಂತ ಮಹಾರಾಜ ಅವರ ಕನಸಿನಲ್ಲಿ ಪಾಂಡುರಂಗನು ದರ್ಶನ ನೀಡಿದನು. ದರ್ಶನ ನೀಡಿ ಈ ದೇವಸ್ಥಾನವನ್ನು ಇಲ್ಲಿ ಸ್ಥಾಪಿಸಬೇಕಾಗಿ ಆದೇಶಿಸಿದನೆಂದು ಇಲ್ಲಿಯ ಜನರ ನಂಬಿಕೆ.
विठ्ठल विठ्ठल झाला, देह विठ्ठल विठ्ठल झाला, देह विठ्ठल विठ्ठल झाला, नाम घोषात देह हनाला, देह विठ्ठल विठ्ठल झाला.
ಇಲ್ಲಿ ಆಷಾಢ ಏಕಾದಶಿ ಹಾಗೂ ಕಾರ್ತಿಕ ಏಕಾದಶಿಯ ಸಮಯದಲ್ಲಿ ಸಾವಿರಾರು ಭಕ್ತರು ದೇವಸ್ಥಾನಕ್ಕೆ ಬಂದು ಪಾಂಡುರಂಗನ ದರ್ಶನ ಪಡೆಯುತ್ತಾರೆ. ಆ ಸಮಯದ ದಿನಗಳಲ್ಲಿ ಭಜನೆ, ಪಾದಯಾತ್ರೆ, ಪ್ರವಚನ, ಅಖಂಡ ಹರಿನಾಮ ಸಂಕೀರ್ಣ, ಅನ್ನದಾನ ಇತ್ಯಾದಿ ಕಾರ್ಯಕ್ರಮಗಳು ನಡೆಯುತ್ತವೆ.
धूळ इंद्रायणी माझ्या विठुरायाची दूर पंढरी, वाट चालत निघे ही अलंकापुरी, साद घाली
ಇದು ದೇವಾಲಯವಲ್ಲ, ಇದು ಒಂದು ಆತ್ಮ ಶುದ್ಧೀಕರಣದ ಸ್ಥಳ ಎಂದು ಇಲ್ಲಿಯ ಸ್ಥಳೀಯರ ನಂಬಿಕೆಯಾಗಿದೆ. ಇಲ್ಲಿ ಬರುವ ಪ್ರತಿಯೊಬ್ಬ ಭಕ್ತರಿಗೂ ದೇವರ ಅನುಭವ ಸಿಗುತ್ತದೆ ಎಂದು ನಂಬಿಕೆ ಇದೆ.
नामान भारियला, देह विठ्ठल देह विठ्ठल.
ಇವರು ಶ್ರೀ ಸಂತ ಶಿರೋಮಣಿ ಸದ್ಗುರು ಮಹಾರಾಜ. ಇವರ ಹಾಗೆಯೇ ಅನೇಕ ಸಂತರು ವಿಠಲನನ್ನು ನೆನೆಯುತ್ತಿದ್ದರು. ಇದರ ಫಲವಾಗಿಯೇ ಈ ಕ್ಷೇತ್ರವನ್ನು ಸಾಧುಘಾಟ್ ಎಂದು ಕರೆಯಲಾಯಿತು.
ಆ, ವಯೋವೃದ್ಧರಿಗೆ ಪಂಡರಿನಾಥನ ದರ್ಶನ ಪಡೆದುಕೊಳ್ಳೋದಕ್ಕೆ ಮಹಾರಾಷ್ಟ್ರಕ್ಕೆ ಹೋಗಲು ಆಗದಿದ್ದ ಕಾರಣದಿಂದ ಅನೇಕ ವಯೋವೃದ್ಧರಿಗೆ ದರ್ಶನ ಪಡೆದುಕೊಳ್ಳೋದಕ್ಕಾಗಿ ಈ ಕ್ಷೇತ್ರ ಪ್ರಸಿದ್ಧವಾಗಿದೆ. ಅನೇಕ ಜನರು ಪ- ಪಂಡರಿನಾಥಕ್ಕೆ ಹೋಗ ಹೋಗದಿದ್ದ ಕಾರಣಕ್ಕಾಗಿ ಎಲ್ಲರೂ ಇಲ್ಲಿ ಬಂದು ದರ್ಶನವನ್ನು ತೆಗೆದುಕೊಳ್ಳುತ್ತಾರೆ. ಸೊ ಈ ಈ ಈ ಪಂಡರಿನಾಥನ ದರ್ಶನವು ಶ್ರೀ ಮಹಾನ್ ಪ ವಿಠೋಬನ ದರ್ಶನವೆಂದಾಗಿ ಎಲ್ಲರೂ ಪರಿಗಣಿಸುತ್ತಾರೆ.
गोचीर पंढरपुरी, आस भेटीची लागे खुळ्या अंतरी सावदा काना तुका माऊली पंढरी, अभंगाची गोडी ह्या मुखी रंगली. खुळा जीव हा भक्तीत नादावला, पावला पावलात विठू तू सामावला. देह विठ्ठल देह विठ्ठल देह विठ्ठल.
ಸೊ ಇಲ್ಲಿಯವರೆಗೆ ನಾವು ಶ್ರೀ ಕ್ಷೇತ್ರ ಪಂಢರಿನಾಥನ ದರ್ಶನವನ್ನು ಪಡೆದುಕೊಂಡಿದ್ದೇವೆ. ಇಲ್ಲಿಯವರೆಗೆ ನೀಡುವಂತಹ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮನ್ನು ಸಹಕರಿಸಿ, ನಮ್ಮನ್ನು ಸಪೋರ್ಟ್ ಮಾಡಿ. ಧನ್ಯವಾದಗಳು.
देह विठ्ठल विठ्ठल.